ನಿತ್ಯದ ಜೀವನ ನಡೆಸಲು ಪರದಾಡುತ್ತಿರುವ ಮೆಕ್ಯಾನಿಕ್ಗಳಿಗೆ ಸರ್ಕಾರ ಸೌಲಭ್ಯ ನೀಡಬೇಕೆಂದು ಅಸಂಘಟಿತ ಮೆಕಾನಿಕ್ ಅಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾಗಿರುವ ಗೌಸ್ ಪೀರ್ ಹಾಗೂ ಉಪಾಧ್ಯಕ್ಷರಾಗಿರುವ ರವಿ ಭೋಸ್ಲೆ ಅವರು ಒತ್ತಾಯಿಸಿದ್ದಾರೆ. ಕೊಪ್ಪಳ ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಮೆಕ್ಯಾನಿಕ್ಗಳನ್ನು ಸಂಘಟಿಸಿ ಅಸಂಘಟಿತ ಮೆಕಾನಿಕ್ ಅಭಿವೃದ್ಧಿ ಸಂಘವನ್ನ ರಚಿಸಲಾಗಿದೆ. ಈ ಮೂಲಕ ಸರ್ಕಾರದ ಸೌಲಭ್ಯಗಳನ್ನು ಮೆಕ್ಯಾನಿಕ್ಗಳಿಗೆ ಒದಗಿಸಲು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತಿದ್ದೇವೆ. ಗೌಸ್ ಪೀರ್ ಮತ್ತು ಉಪಾಧ್ಯಕ್ಷ ರವಿ ಭೋಸ್ಲೆ ಅವರು ನಮ್ಮ ಕಿಷ್ಕಿಂಧ ಚಾನೆಲ್ಗೆ ತಿಳಿಸಿದ್ದಾರೆ.
ತಾವು ಎಲ್ಲರೂ ಸಹಕಾರ ಮಾಡಿ, ನಮ್ಮ ಮಾತಿಗೆ ನೀವು ಬೆಲೆ ಕೊಟ್ಟು, ಯಾವುದೇ ರೀತಿಯಿಂದ ನಿಮ್ಮ ಎಲ್ಲರ ಒಗ್ಗಟ್ಟು ನಮಗೆ ಇಲ್ಲಿಗೆ ಬಹಳ ಸಹಕಾರ ಕೊಟ್ಟಿದೆ. ಇನ್ನು ಮುಂದೆ ಯಾವುದೇ ಕೆಲಸ ಆದ್ರೂ ನಿಮ್ಮ ಸಹಕಾರ ನಮಗೆ ಇರಬೇಕು. ನೀವು ಯಾವುದೇ ಕೆಲಸ ನಿಮ್ಮಿಂದ ಆಗೋದು ನಮಗೆ ಬಹಳ ಐತೆ, ನಮ್ಮಿಂದ ನಿಮಗೆ ಆಗೋದು ಬಹಳ ಐತೆ. ನೀವು ನಮಗೆ ಬೆಂಬಲ ಕೊಟ್ಟರೆ ಏನಾಗುತ್ತಂದ್ರೆ ನಾವು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಹಳ್ಳಿಲಿದ್ದ ದಿಲ್ಲಿಗೆ ಹೋಗ್ಬೋದು. ನೀವು ನಮಗೆ ಸಹಕಾರ ಕೊಡ್ಬೇಕು. ಎಲ್ಲರೂ ಸಹಕಾರ ಕೊಡ್ರಿ ದಯಮಾಡಿ. ಇಲ್ಲ, ನೀವು ಎಲ್ಲರೂ ಸಹಕಾರ ಮಾಡ್ತೀರ ಅಂತ ನನಗೆ ಗೊತ್ತಿದೆ. ಆದ್ರೂ ನಾವೊಂದು ನಾಲ್ಕು ಮಾತು ಹೇಳೋದು ನನ್ನ ಕರ್ತವ್ಯ. ನಮ್ಮ ಸಂಘನ ಎಲ್ಲ ಬೆಳೆಸೋಣ. ಯಾವುದೇ ಕಾರಣಕ್ಕೂ ಯಾರ ಮಾತಿಗೆ ನೀವು ಕಿವಿ ಕೊಡ್ಬೇಡ್ರಿ. ಅವ್ರು ಹಂಗಂದಾರ, ಇವ್ರು ಹಿಂಗಂದಾರ, ಏ ಅದೇನ್ ಸಂಘ, ಅವೆಲ್ಲ ಇವು ಇದ್ದೇ ಇರ್ತಾವ. ಅವ್ರಿಗೆಲ್ಲ ಸೈಡ್ ಸರಿಸ್ರಿ, ನೀವು ಮುಂದೆ ಬರ್ರಿ. ಅವ್ರು ಸೈಡ್ ಸರಿಸ್ರಿ, ಮುಂದೆ ಬರ್ರಿ. ನಾವು ಮುಂದೆ ಹೋಗೋರು ಮುಂದೆ ಹಾಗೆ ಆಗ್ತೀವಿ ನಾವು. ನಿಮ್ದೆಲ್ಲ ಸಹಕಾರಲಿದ್ದ ನಾನು ಏನೇನಿದ್ರೆ ಕಲ್ತೀನಿ ಅಂದ್ರೆ ಬಹಳಷ್ಟು ಕಲ್ತೀನಿ ನಾನು. ನನಗೆ ಇದು ಸಂಘ ಮಾಡ್ಬೇಕು ಅಂತ ನಾನು ಮಾಡಿಲ್ಲ ಮೊದಲನೇ ಉದ್ದೇಶ. ನಾನು ಒಂದು ರೇಟ್ ಬೋರ್ಡ್ ಚಾರ್ಟ್ ಮಾಡಿದ್ದೆ ನಾನು. ಆ ರೇಟ್ ಬೋರ್ಡ್ ಚಾರ್ಟ್ನಲ್ಲಿ ಅವರೆಲ್ಲ ಏನಂದ್ರೆ, ಇಷ್ಟೆಲ್ಲ ಮಾಡ್ರಿ ಮೇಸ್ತ್ರಿ, ನೀವು ಮಾಡ್ಲೇಬೇಕು, ಇದು ನಿಮ್ ಕೈಲಿ ಸಾಧ್ಯ ಅಂತ ಎಲ್ಲರೂ ಹೇಳಿದ್ಮೇಲೆ ಇದಕ್ಕೆ ನಾನು ಆಯ್ತಪ್ಪ, ನಾಲ್ಕು ಮಂದಿ ಒಳ್ಳೇದಾಗುತ್ತೆ ಅಂದ್ರೆ ನಾನು ಮಾಡಕ್ ಏನಾಗೈತೆ ಅಂತೇಳಿ ನಾನು ಕೆಲಸ ಬಗ್ಸಿ, ನನ್ನ ಮನೆಗೆ ಕೆಲಸ ಇದ್ರು ನಾನು ಎಲ್ಲ ಬಿಟ್ಟು ಇಲ್ಲಿ ಮಾಡಿ. ಅದು ನಿಮಗೆಲ್ಲರಿಗೂ ಗೊತ್ತೈತೆ ನಾನು ಮಾಡಿದ್ದು. ನೀವೊಂದು ಕಣ್ಣಾರೆ ನೋಡಿರಿ, ಒಬ್ಬೊಬ್ಬರ ತಲ್ಲಿ 10 ಸಲ, 15 ಸಲ ಹೋಗಿ ಡಾಕ್ಯುಮೆಂಟ್ಸ್ ಕೊಡ್ರಪ್ಪ, ಡಾಕ್ಯುಮೆಂಟ್ಸ್ ಕೊಡ್ರಪ್ಪ ಅಂದ್ರೆ.
ನಮಸ್ಕಾರ ಎಲ್ಲರಿಗೂ.
ನಮ್ಮದು ಅಸಂಘಟಿತ ಮೆಕ್ಯಾನಿಕರ ಅಭಿವೃದ್ಧಿ ಸಂಘ, ರಿಜಿಸ್ಟರ್ಡ್, ಕೊಪ್ಪಳ ಜಿಲ್ಲೆ ಗಂಗಾವತಿಯಾಗಿದ್ದು, ನಾವೇನಪ್ಪ ಅಂತಂದರೆ ಇಲ್ಲಿ ನಮ್ಮದೊಂದು ಸಂಘಟನೆಯನ್ನು Rana Pratap Singh circle TVS showroom ಎದುರುಗಡೆ ಮಾಡಿದ್ದು. ಎಲ್ಲ ಮೆಕ್ಯಾನಿಕರಿಗೂ ಈ ಸುದ್ದಿ ಗೊತ್ತಿದೆ, ಯಾವುದು ಅಸಂಘಟಿತ ಮೆಕ್ಯಾನಿಕರ ಸಂಘ ಆಗಿದೆ ಅಂಥೇಳಿ ಎಲ್ಲರಿಗೂ ಗೊತ್ತಾಗಿದೆ. ಬಟ್ ಕೆಲವೊಂದಿಷ್ಟು ಮೆಕ್ಯಾನಿಕರಿಗೆ ಗೊತ್ತಿಲ್ಲ. ಆ ಮೆಕ್ಯಾನಿಕರು ಬಂದು ತಮ್ಮ ತಮ್ಮ ಕೆಲಸಗಳ ಬಗ್ಗೆ ಎಲ್ಲ ಡೀಟೇಲ್ ತಿಳಿಸಿ ಈ ಸಂಘದಲ್ಲಿ ನೋಂದಣಿ ಮಾಡಿಸಿಕೊಳ್ಳಬೇಕೆಂದು ವಿನಂತಿಸುತ್ತೇನೆ. ಮತ್ತು ಸರ್ಕಾರ ಮಟ್ಟದಲ್ಲಿ ನಮ್ಮದು ಒಂದು ನೋಂದಣಿ ಕಾರ್ಡನ್ನು ಸಂತೋಷ್ ಲಾಡ್ ಸಾಹೇಬರು, ಮಾನ್ಯ ನಮ್ಮ ಕಾರ್ಮಿಕ ಸಚಿವರು ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ಸಾಕಷ್ಟು ಉಪಯೋಗಗಳಿವೆ. ನಿಮಗಾಗಲಿ ನಿಮ್ಮ ಮಕ್ಕಳಿಗಾಗಲಿ ಎಲ್ಲರಿಗೂ ಒಂದು ಶಿಕ್ಷಣ ವ್ಯವಸ್ಥೆ, ಆಮೇಲೆ ಸ್ಕಾಲರ್ಶಿಪ್ಪು ಎಲ್ಲವೂ ಅನುಕೂಲಗಳಿವೆ. ಈ ಅನುಕೂಲಗಳನ್ನು ತಾವು ಈ ಸೌಲಭ್ಯಗಳನ್ನು ಪಡ್ಕೋಬೇಕೆಂದು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ನಮಸ್ಕಾರ.
ಎಲ್ಲರಿಗೆ ನಮಸ್ಕಾರ. ನಮ್ಮ ಸುದ್ದಿ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ ಮಾಡೋದೇನೆಂದರೆ, ಅಸಂಘಟಿತ ಮೆಕ್ಯಾನಿಕರ ಅಭಿವೃದ್ಧಿ ಸಂಘ ಕೊಪ್ಪಳ ಜಿಲ್ಲೆ ಪ್ರಧಾನ ಶಾಖೆ ಗಂಗಾವತಿ ಅಂತೇಳಿ ನಾವು ರಿಜಿಸ್ಟ್ರೇಷನ್ ಗುಲ್ಬರ್ಗ ಮಾಡಿದ್ದೀವಿ ಮತ್ತು ಕೊಪ್ಪಳ ಮಾಡಿದ್ದೀವಿ ರಿಜಿಸ್ಟ್ರೇಷನ್ನು. ನಮ್ಮದು ರಿಜಿಸ್ಟ್ರೇಷನ್ ಯೂನಿಯನ್. ಅದಕ್ಕಾಗಿ ನಾವು ಏನಪ್ಪ ಅಂತಂದರೆ, ನೀವು ಎಲ್ಲರೂ ಮೆಂಬರ್ಸ್ಗಳು ಎಷ್ಟೋ ಜನ ಸಾಕಷ್ಟು ಮೆಂಬರ್ಸು ಆಗಿ ಇದ್ರಾಗ ರಿಜಿಸ್ಟ್ರೇಷನ್ ಆಗಿದ್ದಾರೆ. ಇನ್ನು ಸಾಕಷ್ಟು ಜನ ರಿಜಿಸ್ಟ್ರೇಷನ್ ಆಗಾಕ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾಕೆ ನೋಡ್ತಾ ಇದ್ದಾರೆ ಅಂದರೆ, ಏನೈತಪ್ಪ ಸಂಘದಾಗ ಹೋದರೆ ಏನಿಲ್ಲ, ಸಂಘದಾಗ ಹೋದರೆ ಇಷ್ಟೇ ತಗ ಅಂತೇಳಿ ಈ ಥರ ಯಾರು ತಿಳ್ಕೊಬಾರ್ರಿ ದಯಮಾಡಿ. ಎದಕ್ಕಪ್ಪ ಅಂದರೆ, ನಾವು ಎಲ್ಲರೂ ಒಗ್ಗಟ್ಟಾದರೆ ಒಗ್ಗಟ್ಟಿನಾಗ ಬಲ ಐತೆ, ಒಗ್ಗಟ್ಟಿನಾಗ ಬಲ ಐತೆ. ಒಗ್ಗಟ್ಟು ಆದ್ವಿ ಅಂದರೆ ನಾವು ಸರ್ಕಾರಕ್ಕೂ ಮಾತಾಡ್ಬೋದು, ಯಾರಿಗಾದರೂ ಮಾತಾಡಿ ನಮಗೆ ಸೌಲಭ್ಯಗಳು ಬೇಕು, ನಮ್ಮ ಮಕ್ಕಳಿಗೆ ಬೇಕು ಸೌಲಭ್ಯಗಳು. ಆಮೇಲೆ ಪ್ರತಿಯೊಬ್ಬರು ಇದ್ರಾಗ ಬಂದು ಜಾಯಿನ್ ಆಗ್ರಿ, ದಯಮಾಡಿ ದಯಮಾಡಿ ಎಲ್ಲರೂ ಬಂದು ಜಾಯಿನ್ ಆಗ್ರಿ. ಯಾಕೆ ಜಾಯಿನ್ ಆಗ್ರಪ್ಪ ಅಂತಂದರೆ, ಸಂಘಗಳು ಸಾಕಷ್ಟು ಮಂದಿ ಮಾಡಿದ್ದಾರೆ ಬಿಟ್ಟಿದ್ದಾರೆ ಅಂತ ಅದೇ ನಿಮಗೆ ಇದು ತಲೆಯಲ್ಲಿ ಐತೆ ಹೊರತು ಮುಂದೆ ಯಾರು ಮಾಡ್ತಾರ ಅಂಬೋದು ಇದು ಅದ್ರ ಬಗ್ಗೆ ನಿಮಗೆ ಇಲ್ಲ. ಇರಲಿ, ನಾವು ಎಲ್ಲರೂ ಸೇರಿ ನಾವು ಎಲ್ಲ ಬಾಡಿ ಮೆಂಬರ್ಸು 201 ಮಂದಿಗೆ ನಮ್ಮ ಕಡೆ ಈಗ ರಿಜಿಸ್ಟ್ರೇಷನ್ ಆಗೈತೆ. ಆ ರಿಜಿಸ್ಟ್ರೇಷನ್ ಆದವರಿಗೆ ಗೌರ್ಮೆಂಟ್ ವತಿಯಿಂದ ಈ ಥರ ಕಾರ್ಡ್, ಗೌರ್ಮೆಂಟ್ ಕಾರ್ಡನ್ನು ಅವ್ರಿಗೆ ಐತಲ್ಲ, ಈಗ ನಾವು ರಿಜಿಸ್ಟ್ರೇಷನ್ನಾಗ ನಾವು ಎಂಟ್ರಿ ಮಾಡಿದ್ವಿ. ಈ ಗೌರ್ಮೆಂಟ್ ಕಾರ್ಡ್ನಲ್ಲಿ ಏನಪ್ಪಾ ಅಂದರೆ ಸಾಕಷ್ಟು ಇವೆಲ್ಲ ಸೌಲಭ್ಯಗಳಿದಾವೆ. ಏನೇನು ಸೌಲಭ್ಯಪ್ಪ ಇದ್ರಾಗ ಅಂತಂದರೆ, ಹೆರಿಗೆ ಭತ್ತ ಇದೆ, ಆಮೇಲೆ ಆಕ್ಸಿಡೆಂಟು ಡೆತ್ ಇನ್ಸೂರೆನ್ಸ್ ಇದೆ, ಆಮೇಲೆ ನಾರ್ಮಲ್ ಡೆತ್ ಇದೆ, ನಾರ್ಮಲ್ ಡೆತ್ತಿಗೆ ಕೂಡ ದುಡ್ಡಿದೆ. ಇದರಲ್ಲಿ ಇನ್ನೂ ಸಾಕಷ್ಟು ಆ್ಯಡ್ ಆಗ್ತಾ ಇದ್ದಾವೆ. ಅದಕ್ಕಾಗಿಯೇ ನಿಮ್ಮ ಮಕ್ಕಳ ಭವಿಷ್ಯ ಸಂಬಂಧ ಆದ್ರೂ ಇದ್ರಾಗ ಬಂದು ನೀವು ಆ್ಯಡ್ ಆಗ್ರಿ. ನಾವು ನಿಮಗೆ ಒತ್ತಾಯ ಯಾಕೆ ಮಾಡ್ತೀವಪ್ಪ ಅಂದರೆ, ಈಗ ಅವರಿಗೂ ಏನೋ ಒಂದು ಸೌಲಭ್ಯ ಸಿಕ್ತಂದ್ಮೇಲೆ ಆಮೇಲೆ ಬಂದರೆ ಅದಕ್ಕೆ ನಿಮಗೆ ಲೇಟಾಗಿ ಬರ್ತೀರಿ ನೀವು. ಆ ಟೈಮ್ನಲ್ಲಿ ನೀವು ಲೇಟಾಗಿ ಬರೋದಕ್ಕಿಂತ ಸ್ವಲ್ಪ ಎಲ್ಲರೂ ಬಂದು ನಮ್ಮ ಸಂಘದ ನಮ್ಮ ಇಷ್ಟು ಜನ ಸದಸ್ಯರಿದ್ದಾರೆ, ಯಾರಿಗಾದರೂ 201 ಮಂದಿ ಸದಸ್ಯರಿಗೆ, ಎಲ್ಲ ಜವಾಬ್ದಾರಿ ಸದಸ್ಯರೇ ಅವರು, ಆ ಜವಾಬ್ದಾರಿ ಸದಸ್ಯರಿಗೆ ಯಾರಿಗೆ ಒಬ್ಬರಿಗೆ ಭೇಟಿಯಾಗ್ರಿ, ಭೇಟಿಯಾಗಿ ಏನು ಕೊಡ್ಬೇಕಂತ ಹೇಳ್ರಿ. ಆದ ಕಾರಣ ನಾನೀಗ ಹೇಳೋದಿಷ್ಟೇ, ಯಾರು ಲೀಸಿ ಮಾಡಬಾರ್ರಿ ದಯಮಾಡಿ. ಯಾವುದೇ ಸರ್ಕಾರಗಳು ಇರಲಿ ಇರದೇ ಇರಲಿ, ಕಾರ್ಮಿಕರಿಗೆ ಏನು ನಮ್ಮ ಕಾರ್ಮಿಕ ಆಫೀಸ್ ಅಂತ ಏನು ಗೌರ್ಮೆಂಟ್ಲಿಂದ ಇದೆ, ಅದರಲ್ಲಿ ಏನೇನು ಸೌಲಭ್ಯ ಬರ್ತಾವ ಬಂದೇ ಬರ್ತಾವ. ನಾವು ಸೌಲಭ್ಯ ಸಂಬಂಧನೇ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಇದು ನಮ್ಮ ನಮ್ಮ ಮನೆಗೋಸ್ಕರ 201 ಮಂದಿ ಏನು ಇದಾರಲ್ಲ ಮೆಂಬರ್ಸ್, ಅವರು ಯಾರು ಮನೆಗೋಸ್ಕರ ಮಾಡೋದಲ್ಲ ಇದು ಸಂಘ, ಎಲ್ಲರೂ ಸೇರಿದ್ರೆ ಸಂಘ. ಇದು ನಮ್ದು ಕೊಪ್ಪಳ ಡಿಸ್ಟಿಕ್ ಯೂನಿಯನ್. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಹಳ್ಳಿಗಳು ಬರ್ತಾವ ನಮಗೆ, ಹಳ್ಳಿ ಬರ್ತಾವ, ನಮ್ಮ ಕೊಪ್ಪಳ ಡಿಸ್ಟಿಕ್ನಾಗ ಎಷ್ಟು ತಾಲೂಕಿದಾವೋ ಎಲ್ಲ ತಾಲೂಕುಗಳು ಬರ್ತಾವ. ದಯಮಾಡಿ ಎಲ್ಲರೂ ಬರ್ರಿ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ಎಲ್ಲರೂ ಕೂಡಿ ಮಾಡಿದ್ರೆ ನಮ್ಮ ಈಗೇನು ನಮ್ಮ ಇವರಿದಾರಲ್ಲ ನಮ್ಮ ಇವರು ನಮ್ಮ ಸಂತೋಷ್ ಲಾಡ್ ಅವರು ಇದಾರಲ್ಲ, ಈಗ ಅವ್ರು ಸಂತೋಷ್ ಲಾಡ್ ಅವರು ಇದು ಮಂಡಳಿ ತಯಾರು ಮಾಡಿದ್ದಾರೆ, ಅಸಂಘಟಿತ ಮಂಡಳಿ ಅಂತೇಳಿ. ಇವತ್ತು ಸಂತೋಷ್ ಲಾಡ್ ಸಾಹೇಬರು ಮಾಡಿದ್ದಾರೆ, ಒಳ್ಳೇದು. ಮುಂದೆ ಯಾರಾದ್ರೂ ಬಂದ್ರು, ಬೇರೆ ಬೇರೆ ಇಲ್ಲ ಅಧಿಕಾರಿ ಬಂದ್ರೇನು, ಬೇರೆ ಮಿನಿಸ್ಟರ್ಸ್ ಬಂದ್ರೇನು, ಅವರು ಕೂಡ ಇದೇ ಐತಲ್ಲ ಫಾಲೋಅಪ್ ಮಾಡ್ಬೇಕಂತೇಳಿ ನಮ್ದು ಒಂದು ಕೋರಿಕೆ. ಅದಕ್ಕಾಗಿಯೇ ನೀವೆಲ್ಲರೂ ಸೇರಿ ದಯಮಾಡಿ ಎಲ್ಲರೂ ಬಂದು ಸೇರ್ಕೊಂಡು ಎಲ್ಲರಿಗೆ ಒಂದು ಅವಕಾಶ ಮಾಡಿಕೊಡ್ರಿ, ಎಲ್ಲರಿಗೆ ನೀವು ಸಾಥ್ ಕೊಡ್ರಿ. ಇದ್ರಾಗ ಯಾವುದೇ ರೀತಿಯಿಂದ ಯಾರು ದಯಮಾಡಿ ಹೇಳಾರ್ದು ಬಿಡಬಾರ್ರಿ. ಎಲ್ಲರಿಗೆ ಹೇಳ್ರಿ, ಆಜು ಬಾಜು ಹೇಳ್ರಿ. 18ರಿಂದ 60 ವರ್ಷದವರೆಗೆ ಇದಕ್ಕೆ ಸೇರ್ಕೊಳ್ಳೋಕೆ ಅವಕಾಶ ಐತಿ, 18 ವರ್ಷದಿಂದ 60 ವರ್ಷದವರೆಗೆ. ಅದಕ್ಕಾಗಿ ಯಾರೇ ಇರಲಿ, ನಿಮ್ಮ ಕಡೆ ಕೆಲಸ ಮಾಡೋ ಹುಡುಗರು ಇರಲಿ, ಯಾರೇ ಇರಲಿ, ನೀವೆಲ್ಲರೂ ಸೇರಿದ್ರೆ ಗೌರ್ಮೆಂಟ್ಲಿಂದ ನಾವು ಏನಾದರೂ ಕೇಳಕ್ ಬರ್ತದೆ. 70 ವರ್ಷದಿಂದ ಎಲ್ಲರೂ ಬಾಡಿಗೆ ಕಟ್ಟಿ ಕಟ್ಟಿನೇ ಜೀವನ ಸಾಗಿಸ್ತಾ ಇದ್ದಾರೆ. ಆದ ಕಾರಣ ನಾವು ಎಲ್ಲರಿಗೆ ಗೌರ್ಮೆಂಟಿಗೆ ನಾವು ಕೇಳೋದೇನಂದ್ರೆ, ನಮಗೆ ಒಂದು ಏನನ್ನ ಒಂದು ಜಾಗದ ವ್ಯವಸ್ಥೆ ಮಾಡಿಕೊಡ್ರಿ, ಗ್ಯಾರೇಜ್ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಕೇಳೋಕ್ಕೋಸ್ಕರ ನಾವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಮಾಡ್ತಾ ಇದ್ದೀವಿ. ನೀವು ಕೂಡ ನಮಗೆ ಸಾಥ್ ಕೊಡ್ರಿ. ಎಲ್ಲರಿಗೆ ನಮಸ್ಕಾರ, ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ.